ಅಧ್ಯಕ್ಷರೇ, ಉತ್ತರ ಒದಗಿಸಿದ ಅಧ್ಯಕ್ಷರೇ, ಅವರೀಗ ಅರಣ್ಯಗಳಲ್ಲಿ 6 ವಿಧ ಅಂತ ಹೇಳ್ತಾರೆ. ಒಂದು ಮೀಸಲು ಅರಣ್ಯ, ಗ್ರಾಮ ಅರಣ್ಯ, ರಕ್ಷಿತ ಅರಣ್ಯ, ಸೆಕ್ಷನ್ 4ರ ಅಡಿಯಲ್ಲಿ ಅರಣ್ಯ, ವರ್ಗೀಕರಿಸಿದ ಅರಣ್ಯ, ಪರಿಭಾವಿತ ಅರಣ್ಯ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಕೋಲಾರ ಜಿಲ್ಲೆ ಸಂಬಂಧಪಟ್ಟ ಮಾತ್ರ ಮಾತಾಡ್ತೇನೆ. ಅಧ್ಯಕ್ಷ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೇಳ್ಬೇಕಾದ್ರೆ ಗ್ರಾಮ ಅರಣ್ಯ ಅಂತಿದೆ ಅಧ್ಯಕ್ಷರೇ. ಗ್ರಾಮ ಅರಣ್ಯವನ್ನು ಇವರು 545.65 ಹೆಕ್ಟೇರ್ ಅಂತ ಹೇಳಿ ಹೇಳ್ತಾರೆ ಅಧ್ಯಕ್ಷರೇ. ನಾನು ಒಂದು ಮಾತು ಕೇಳ್ತೀನಿ, ಗ್ರಾಮ ಅರಣ್ಯವನ್ನ ಹಿಂದೆ ಯಾವ ಆಧಾರದ ಮೇಲೆ ತಾವು ಮಾಡಿದ್ದೀರಿ? ಗ್ರಾಮ ಅರಣ್ಯದಲ್ಲಿ ಇವತ್ತೇನು ಎಕ್ಸ್ಟೆಂಟ್ ಇದೆ, ಆ ಗ್ರಾಮ ಅರಣ್ಯದಲ್ಲಿ ಅಧ್ಯಕ್ಷರೇ, ಆ ಗ್ರಾಮಗಳ ಪಕ್ಕದಲ್ಲಿರ್ತಕ್ಕಂಥ ಮಧ್ಯೆ ಒಂದೇ ಒಂದು ನಂಬರ್ ತಗೊಳ್ತಾರೆ. ಅಂದರೆ ಉದಾಹರಣೆಗೆ ಅಲ್ಲಿ ಆ ಗ್ರಾಮದಲ್ಲಿ 100 ನಂಬರ್ ಇದ್ದರೆ ಒಂದು ನಂಬರನ್ನು ಮಾತ್ರ ಗ್ರಾಮ ಅರಣ್ಯ ಅಂತ ಮಾಡ್ತಾರೆ. ಅದು ಮಾಡಿ ಆ ಸುತ್ತಮುತ್ತ ಕೂಡ ಯಾವುದೇ ಒಂದು ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಕುರುಹುಗಳು ಇರೋದಿಲ್ಲ. ಆ ಯಾವ ಅವ್ರು ನೋಟಿಫಿಕೇಶನ್ ಮಾಡಿಕೊಡ್ತಾರೆ, ಅಲ್ಲಿಂದ ಇಲ್ಲಿ ತನಕ ಒಂದು ಬಾರಿ ಕೂಡ ಅರಣ್ಯ ಇಲಾಖೆ ಆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಿರೋದಿಲ್ಲ. ಏನಂತಂದ್ರೆ ಅಲ್ಲಿ ಯಾವುದೇ ಗಿಡ ಮರ ಇರೋದಿಲ್ಲ. ಇದರೊಟ್ಟಿಗೆ ಅಧ್ಯಕ್ಷರೇ, ಆ ಗ್ರಾಮ ಅರಣ್ಯದ ಭೂಮಿಯನ್ನ ಗೋಮಾಳ ಅಂತ ಇರ್ತದೆ. ಆ ಗೋಮಾಳವನ್ನ ಸುಮಾರು 1940ನೇ ಇಸ್ವಿಯಿಂದ ಹಿಲಿ ತನಕ ಮಂಜೂರು ಮಾಡ್ತಾ ಬರ್ತಾ ಇದ್ದೇವೆ. ಆ ರೈತರು ಸ್ವಾಧೀನದಲ್ಲಿದ್ದಾರೆ, ಆ ರೈತರು ಬೆಳೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಇವ್ರು ಹೋಗ್ಬಿಟ್ಟು ಗ್ರಾಮ ಅರಣ್ಯ ನಮ್ಮ ಜಮೀನನ್ನು ಖಾಲಿ ಮಾಡಿ ಅಂತ ಹೇಳ್ತಾರೆ. ಅಧ್ಯಕ್ಷ, ನಾನು ಸ್ಪಷ್ಟವಾದ ಒಂದು ಪ್ರಶ್ನೆ ಕೇಳ್ತೀನಿ. ನನ್ನ ಜಿಲ್ಲೆಯಲ್ಲಿ ಬಹಳಷ್ಟು ಕಷ್ಟಕ್ಕೆ ಬಂದು ತಾವೆಲ್ಲ ನೋಡಿರ್ತೀರಿ ಪತ್ರಿಕೆಗಳಲ್ಲಿ ಆ ಒಂದು DCF ವಿರುದ್ಧ ಮಾತಾಡ್ತಕ್ಕಂಥದ್ದು, ಸಭೆಗಳ ಸಚಿವರೇ ಶಾಸಕರೇ ಮಾತಾಡ್ತಕ್ಕಂಥದ್ದು, ಇವೆಲ್ಲ ಆಗ್ತವೆ. ಯಾಕಂದರೆ ಗೊಂದಲ. ಆಮೇಲೆ ಒಟ್ಟಿಗೆ ಉತ್ತರ ಕೊಡಲಿ ಅಧ್ಯಕ್ಷರೇ. ಎರಡನೇದಾಗಿ ಅವರು ನಮ್ಮ ಸಾಹೇಬ್ರು ಹೇಳ್ತಾರೆ, ಈ ವರ್ಗೀಕರಿಸಿದ ಅರಣ್ಯ ಅಂತ ಹೇಳ್ತಾರೆ. ಅಧ್ಯಕ್ಷರೇ, ಈ ಅರಣ್ಯ ಏನಿದೆ ಅಧ್ಯಕ್ಷರೇ, ಈ ಅರಣ್ಯಕ್ಕೆ ಒಂದು ನಮ್ಮ ಸುಪ್ರೀಂ ಕೋರ್ಟ್ ಒಂದು ಪರಿಭಾವಿತ ಅರಣ್ಯ, ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಮಾಡಿದೆ ಅಧ್ಯಕ್ಷರೇ. ಏನು ಅಧ್ಯಕ್ಷರೇ ಅಂದರೆ ಅಲ್ಲಿ ಕ್ರೈಟೀರಿಯಾ ಹೇಗಿರಬೇಕು ಅಂದರೆ 1 ಹೆಕ್ಟರ್ಗೆ 1 ಹೆಕ್ಟೇರ್ ಅಂದರೆ 2 ಎಕರೆ 18 ಗುಂಟೆಗೆ ಕನಿಷ್ಠ ಪಕ್ಷ 50 ಮರಗಳ ದಟ್ಟಣೆ ಇರಬೇಕು. ಅಂದರೆ ಆ ಮರಗಳ ವ್ಯಾಸ ಎಷ್ಟಾಗುತ್ತೆ ಅಂದರೆ 30 ಸೆಂಟಿಮೀಟರ್ಗಿಂತ ದಪ್ಪ ಮರಗಳಿರಬೇಕು. ದಪ್ಪ ಮರಗಳಿದ್ದು ಸುಮಾರು 1 ಹೆಕ್ಟೇರ್ನಲ್ಲಿ ಅವರಿಗೆ 50 ಮರ ಇದ್ದರೆ ಮಾತ್ರ ಅದನ್ನು ನೀವು ಪರಿಭಾವಿತ ಅರಣ್ಯ ಅಂತ ಭಾವಿಸಬೇಕು. ಆದರೆ ಆ ಥರದ್ದು ಯಾವುದು ಇಲ್ಲವೇ ಇಲ್ಲ, ಅರಣ್ಯನೂ ಇಲ್ಲ, 30 ಸೆಂಟಿಮೀಟರ್ ಮರನೂ ಇಲ್ಲ, ಆ ಹೆಕ್ಟೇರ್ 50 ಮರನೂ ಇಲ್ಲ. ನಿಮ್ಮ ದಾಖಲೆಗಳು ನೀವು ಪರಿಭಾವಿತ ಅರಣ್ಯ ಅಂತೇಳಿ 4986 ಹೆಕ್ಟೇರನ್ನು ನನ್ನ ಜಿಲ್ಲೆಯಲ್ಲಿ ಗುರುತು ಮಾಡಿಕೊಂಡಿದ್ದೀರಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಸಚಿವ ಉತ್ತರ ಕೊಡ್ತಾರೆ, ನನ್ನ ಜಿಲ್ಲೆಯಲ್ಲಿ ನಾನು ಕ್ವಶನ್ ಮಾಡಿದ್ದೀನಿ ಏನಂತ, ಇವು ನಿಮ್ಮಲ್ಲಿ ಏನೂ ಸಂಬಂಧ ಇಲ್ಲದೆ ಇದ್ರೂ ಕೂಡ ನೀವು ಅವ್ರನ್ನ ಹೋಗಿ ನಿರ್ದಾಕ್ಷಿಣ್ಯವಾಗಿ ರೈತರನ್ನ ನೂರಾರು ವರ್ಷಗಳಿಂದ ಯಾರು ಸಾಗುವಳಿ ಮಾಡ್ತಾ ಇರ್ತಾರೆ ಅಂತ ರೈತರನ್ನ ಯಾರಿಗೆ ದರಖಾಸ್ತು ಮೂಲಕ ಮಂಜೂರಾಗಿದೆ, ಯಾರಿಗೆ ಪಾಣಿ ಇದೆ, ಯಾರ ಖಾತೆ ಇದೆ ಅಂತ ರೈತರನ್ನು ನೀವು ನನ್ನ ಭಾಗದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನಲ್ಲಿ ಅರಟಿ, ಮಲ್ಲಾಂಡಳ್ಳಿ ಈ ಭಾಗದಲ್ಲಿ ತಾವು ನೇರವಾಗಿ ಹೋಗಿ ಬಡವರ ನಿಮ್ಮ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾಗಿ ಅವರನ್ನ ತೆರವುಗೊಳಿಸಿದ್ದೀರಿ. ತಾವು ಹೇಳ್ತೀರಿ ಏನಂತ, ನಾವು ಜಂಟಿ ಸರ್ವೆಯನ್ನು ಮಾಡ್ತೇವೆ, ಕಂದಾಯ ಇಲಾಖೆ ಅರಣ್ಯ ಇಲಾಖೆ ಎರಡೂ ಜಂಟಿ ಸರ್ವೆ ಮಾಡಿ ತದನಂತರ ನೋಟಿಸನ್ನು ಕೊಟ್ಟು ಖಾಲಿ ಮಾಡಿಸ್ತೀವಿ ಅಂತ ಹೇಳ್ತೀರಿ. ಗೌರವ ಸಚಿವರೇ, ಅಲ್ಲಿ ನೋಡಿ ಪರಿಸ್ಥಿತಿ, ಹರಿಜನರು ಬಡವರು ಖಂಡಿತವಾಗ್ಲೂ ಕೂಡ ಅವರ ತಾತಂದ್ರ ಕಾಲದಿಂದ ಅದೇ ಜಮೀನಿನಲ್ಲಿ ಉಳುಮೆ ಮಾಡಿ ಸರ್ಕಾರದಿಂದಲೇ ಮಂಜೂರು ಮಾಡಿದ್ದೀರಿ, ಸಾಗುವಳಿ ಕೊಟ್ಟಿದ್ದೀರಿ. 50 ವರ್ಷಗಳು ಹೆಚ್ಚು ಅವರ ಹೆಸರಲ್ಲಿ ಪಾಣಿ ಖಾತೆ ಇದೆ ಅಧ್ಯಕ್ಷರೇ. ಅಂತ ಜಮೀನುಗಳನ್ನು ತಾವು ನಿರ್ದಾಕ್ಷಿಣ್ಯವಾಗಿ ಖಾಲಿ ಮಾಡಿಸಿದ್ದೀರಿ. ನನ್ನ ತಾಲೂಕಲ್ಲಿ ನಾನೇ ಉದಾಹರಣೆ. ಅದಕ್ಕೆ ತಾವು ಹೇಳ್ತಾ ಉತ್ತರ ಕೊಡ್ತೀರಿ ಯಾವುದು ಖಾಲಿ ಮಾಡಿಸಿಲ್ಲ ಅಂತ. ಅಧ್ಯಕ್ಷ, ಇನ್ನು ಮುಂದುವರೆದು ಹೇಳ್ತೀರಿ, ಖಾಲಿ ಮಾಡಿಸಿದ್ರು ಅವ್ರು ಬಂದು ಪಾಪ ರೈತರೆಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, DCF ಕಚೇರಿ ಮುಂದೆ ಧರಣಿ ಮಾಡಿದ್ರು ಅಧ್ಯಕ್ಷರೇ. ಆದರೆ ನಾನು ಮತ್ತೆ ಮಧ್ಯಪ್ರವೇಶ ಮಾಡಿ ಜಂಟಿ ಸರ್ವೆ ಮಾಡಿದೆ ಅಧ್ಯಕ್ಷರೇ. ಜಂಟಿ ಸರ್ವೆಯಲ್ಲಿ ಇವನು ಏನು ಒಕ್ಕಲೆಬ್ಬಿಸಿದ್ರು ಆ ಜಮೀನುಗಳಿಗೂ ನಿಮಗೂ ಸಂಬಂಧ ಇಲ್ಲ. ಇವತ್ತು ನಾನು ಕೇಳ್ತೇನೆ ಸರ್ಕಾರವನ್ನ, ನೀವು ಬಡವರು ಒಂದು ವರ್ಷ ಬೆಳೆ ಮಾಡದೆ ಅವರ ಜೀವನೋಪಾಯಕ್ಕೆ ನೀವು ಮಣ್ಣಾಕಿದ್ರಲ್ಲ, ಅದಕ್ಕೆ ಯಾರು ನೀವು ಹೊಣೆನಾ, ನಿಮ್ಮ ಅಧಿಕಾರಿಗಳು ಹೊಣೆನಾ?
ಮತ್ತು ನಿರ್ದಾಕ್ಷಿಣ್ಯವಾಗಿ ನಿಮ್ಮಲ್ಲಿ ಕಾನೂನು ಇದೆ ಅಂತೇಳಿ ಇಷ್ಟ ಬಂದಂಗೆ ಮಾಡ್ತಕ್ಕಂಥದ್ದು ಖಂಡಿತ ಕೂಡ ಸಮಂಜಸ ಅಲ್ಲ. ಆ ಬಗ್ಗೆ ಉತ್ತರ ಕೊಡಬೇಕು ಅಧ್ಯಕ್ಷರೇ. ಮುಂದುವರೆದು ಹೇಳ್ತೀನಿ ಅಧ್ಯಕ್ಷರೇ, ಒಂದು ಜಮೀನನ್ನ ಸರ್ಕಾರವೇ ಮಂಜೂರು ಮಾಡಬೇಕಾದಾಗ
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ.
ಅಲ್ಲ, ಅದಕ್ಕೆ ಉತ್ತರ ಕೊಟ್ಟ ಮೇಲೆ ಅಲ್ಲಲ್ಲ ನಾರಾಯಣ ಸ್ವಾಮಿ ಅವರೇ,
ಇಡೀ ಬಂದೆ ಇಲ್ಲ ಇಲ್ಲ ಅಧ್ಯಕ್ಷರೇ, ಅಲ್ಲ ನಾ ಪ್ರಶ್ನೆ ಕೇಳ್ತಾ ಇದ್ದೀನಿ, ಇಲ್ಲ ಒಟ್ಟಿಗೆ ಹೇಳ್ಬಿಡ್ಲಿ ಅವರು, ಮತ್ತೆ ಕೇಳ್ತೀನಿ ನಾನು.
ಅದಕ್ಕೆ ನೀವು ಯಾರು ಪ್ರಶ್ನೆ ಕೇಳಿದಿರಿ, ಅದಕ್ಕೆ ಉತ್ತರ ಕೊಟ್ಟ ಮೇಲೆ ಮತ್ತೆ ಕೇಳ್ರಿ.
ಅಧ್ಯಕ್ಷರೇ, ನಾವು ಆ ಜಮೀನನ್ನ ಸರ್ಕಾರವೇ ಮಂಜೂರು ಕೊಟ್ಟಿರುತ್ತೆ ಅಧ್ಯಕ್ಷರೇ. ಅಧ್ಯಕ್ಷ, ಒಂದು ಕಾನೂನಿದೆ, ಯಾವುದೇ ಜಮೀನನ್ನ 30 ವರ್ಷಗಳ ಕಾಲ ನಿಮ್ಮ ದಾಖಲೆಗಳನ್ನು ಹೊಂದಿದ್ದರೆ ಅದು ಅಡ್ವರ್ಸ್ ಪೊಸಿಷನ್ನಲ್ಲಿ ಆ ಜಮೀನು ಅವರದೇ ಆಗ್ತದೆ.
15 ವರ್ಷ.
ಇಂಥ ಸಂದರ್ಭದಲ್ಲೂ ಕೂಡ ನೀವು ನೂರಾರು ವರ್ಷಗಳಿಂದ ಸ್ವಾಧೀನ ಜಮೀನನ್ನು ಬಂದು ಒಕ್ಕಲೆಬ್ಬಿಸ್ತೀರಲ್ಲ, ಇದು ಸರಿ ಅಧ್ಯಕ್ಷರೇ? ಇದು ಖಂಡಿತ ಕೂಡ ಇದು ಸಮಂಜಸ ಅಲ್ಲ.
ಓಕೆ,
ಬಡವರಿಗೆ, ರೈತರಿಗೆ, ಆ ಜಮೀನಿನಲ್ಲಿ ದುಡಿದು ತಿಂತಕ್ಕಂಥವ್ರಿಗೆ ಮಾಡ್ತಕ್ಕಂಥದ್ದು, ಇಲಾಖೆ ಮಾಡ್ತಕ್ಕಂಥದ್ದು ಖಂಡಿತ ಕೂಡ ಸಮಂಜಸ ಅಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಇನ್ನೊಂದು ಇವರು ಇಷ್ಟೊತ್ತು ಹೇಳಿದ್ದಾರೆ ನಾನು,
ಉತ್ತರ ಕೊಟ್ರಾ?
ರಕ್ಷಿತ ಅರಣ್ಯಕ್ಕೆ ನಾವು ಬರೋದಿಲ್ಲ, ಯಾಕೆಂದರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಅದಕ್ಕೆ ನಾವು ಬರೋದಿಲ್ಲ. ಅದನ್ನು ನೀವು ಯಾರೇ ಒತ್ತುವರಿ ಮಾಡಿ ತೆರವುಗೊಳಿಸಿ ನಮ್ದು ಅಭ್ಯಂತರ ಇಲ್ಲ. ಆದರೆ ವಿಶೇಷವಾಗಿ ಎರಡು ಅರಣ್ಯಗಳನ್ನು, ಒಂದು ಗ್ರಾಮ ಅರಣ್ಯ, ಇನ್ನೊಂದು ವರ್ಗೀಕರಿಸಿದ ಅರಣ್ಯ, ಪರಿಭಾವಿಸಿದ ಅರಣ್ಯ. ಅಧ್ಯಕ್ಷರೇ, ಇದು ನಿಮ್ಮ ಸಂಬಂಧವೇ ಇಲ್ಲ, ನೀವು ಪೊಸಿಷನ್ ಇಲ್ಲ. ನೀವು ದಾಖಲೆಯಲ್ಲಿ ಮಾಡಿಕೊಂಡು 1932ರಲ್ಲಿ ನಮಗೆ ನೋಟಿಫಿಕೇಶನ್ ಆಗಿದೆ ಅಂತೇಳಿ ಆ ನೋಟಿಫಿಕೇಶನ್ ತಗೊಂಡು ಇವತ್ತು 80 ವರ್ಷಗಳ ನಂತರ ಇವತ್ತು ನೋಟಿಸ್ ಕೊಡ್ತಾ ಇದ್ದೀರಿ ಬಡವರಿಗೆ. ಇದು ಅಧ್ಯಕ್ಷರೇ ಖಂಡಿತ ಕೂಡ ಒಂದು ಬಡವರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಅಧ್ಯಕ್ಷರೇ. ನಾನು ಇಷ್ಟೇ ಹೇಳ್ತೀನಿ, ಒಂದು ವೇಳೆ ನಿಮ್ಮ ಅರಣ್ಯ ಆಗಿದ್ದರೆ 80 ವರ್ಷಗಳಿಂದ ನೀವು ಯಾಕೆ ಅದರ ಸ್ವಾಧೀನಕ್ಕೆ ಹೋಗಿಲ್ಲ? ಎರಡು ಅರಣ್ಯ, ಒಂದು ಗ್ರಾಮಾರಣ್ಯ, ಸಾಮಾನ್ಯವಾಗಿ ಸಾಮಾಜಿಕ ಅರಣ್ಯ ಅಂದರೆ ಅಧ್ಯಕ್ಷರೇ ಆ ಸರ್ಕಾರಿ ಜಮೀನು ಒಂದು ಖಾಲಿದ್ದಾಗ ಕಂದ ಪ್ರಶ್ನೆ ಕಂದಾಯ ಇಲಾಖೆಯವರು ಅವರಿಗೆ ವಹಿಸ್ಕೊಡ್ತಾ ಇದ್ರು, ನೀವು ಗಿಡ ಇಡ್ರಪ್ಪ ಅಂತ ಅಷ್ಟೇ.
ಈಗ ಪ್ರಶ್ನೆ
ನಿಮ್ಗೆ ಯಾವುದೇ ರೈಟ್ಸ್ ಕೊಟ್ಟಿಲ್ಲ, ನಿಮಗೆ ಆ ಗಿಡ ನೆಡ್ಲಿಕ್ಕೆ ಮಾತ್ರ ಅಧಿಕಾರ ಕೊಡ್ತಾ ಇದ್ರು.
ಅಲ್ಲೀಗ
ಸೊ ಅಧ್ಯಕ್ಷರೇ, ದಯಮಾಡಿ ಇದಕ್ಕೆ ಗೌರವ ಸಚಿವರು ಉತ್ತರ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಈಗ ಬಹಳ ಉದ್ದದ ಪ್ರಶ್ನೆ ಆಯ್ತಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ ಸದಸ್ಯರು ಅರಣ್ಯದ ವಿಧಗಳ ಬಗ್ಗೆ ಕೇಳಿದ್ದಾರೆ. ಮೀಸಲು ಅರಣ್ಯ ಇದು ಕರ್ನಾಟಕ ಅರಣ್ಯ ಕಾಯ್ದೆ ಸೆಕ್ಷನ್ 18 ಅಡಿಯಲ್ಲಿ ಆಗ್ತದೆ. ಗ್ರಾಮ ಅರಣ್ಯ ಇದು ಕರ್ನಾಟಕ ಅರಣ್ಯ ಕಾಯ್ದೆ ಸೆಕ್ಷನ್ 29ರಲ್ಲಿ ಆಗಿದೆ. ರಕ್ಷಿತ ಅರಣ್ಯ ಇದು ಸೆಕ್ಷನ್ 33 ಅಡಿಯಲ್ಲಿ ನಮಗೆ ಸರ್ಕಾರದ ವತಿಯಿಂದ ಈ ಒಂದು ನೋಟಿಫಿಕೇಶನ್ ಆಗತ್ತೆ. ಸೆಕ್ಷನ್ 4 ಏನಿದೆ ಬಹಳ ಬಹಳ ವರ್ಷ ಕೆಳಗಡೆ, ಇದಕ್ಕೆ 100 ವರ್ಷದ ಇತಿಹಾಸ ಇದೆ. ಇಂಟೆಂಟ್ ಏನು, ಉದ್ದೇಶ ಅರಣ್ಯ ಮಾಡಬೇಕು ಅನ್ನುವಂಥದ್ದು. ಅನ್ಕ್ಲಾಸಿಫೈಡ್ ಫಾರೆಸ್ಟ್ ಇದು ಅಂದ್ರೆ ರೆಕಾರ್ಡೆಡ್ ಫಾರೆಸ್ಟ್ ಅಂತಿದೆ ಒಂದು. ಪರಿಭಾವಿತ ಅರಣ್ಯ ಇದು ಡೀಮ್ಡ್ ಫಾರೆಸ್ಟ್. ಇದರಲ್ಲಿ ಮಾನ್ಯ ಶಾಸಕರು ಕೋಲಾರ್ನಲ್ಲಿ ಯಾರಿವತ್ತು ಬಹಳ ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾರೆ, ಅವರಿಗೆ ಒಕ್ಕಲ ಬಿಸ್ತಾ ಇದ್ದಾರೆ ಅನ್ನುವಂಥದ್ದು, ಮತ್ತೆ ಅವ್ರ ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು ಹೋಗಿ ಒಕ್ಕಲ ಬಿಸ್ತಾರೆ ಅನ್ನುವಂಥದ್ದು ಎಲ್ಲ ನಮ್ಮಲ್ಲಿರುವಂತಹ ದಾಖಲೆಗಳ ಪ್ರಕಾರ ಆ ರೀತಿಯಲ್ಲಿ ಯಾರದೇ ಪಟ್ಟಾ ಜಮೀನು ಇರ್ಬೋದು, ಖಾಸಗಿ ಜಮೀನು ಇರ್ಬೋದು, ಅಂಥವ್ರು ಯಾರಿಗೂ ಅರಣ್ಯ ಇಲಾಖೆ ವತಿಯಿಂದ ಒಕ್ಕಲ ಬಿಸುವಂಥದ್ದಾಗ್ಲಿ ಒತ್ತುವರಿ ತೆರವು ಮಾಡಿದಂತಾಗ್ಲಿ ಮಾಡುವಂತ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅನ್ನುವಂಥ ಮಾತನ್ನು ತಮಗೆ ಹೇಳ್ತೇನೆ.
ಅಧ್ಯಕ್ಷ ಒಂದೇ ನಿಮಿಷ,
ಕೇಳಿ, ಪೂರ್ತಿ
ಆಯ್ತು, ಮುಗಿಸಿ.
ಅಧ್ಯಕ್ಷ ಒಂದೇ ನಿಮಿಷ, ಇಲ್ಲ ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತೇನೆ.
ಕೇಳಿ ಕೇಳಿ ಹೇಳ್ತೇನೆ.
ಅಧ್ಯಕ್ಷ ಒಂದು ನಿಮಿಷ, ತಮ್ಮ ಒಂದೇ
ಅಲ್ಲ, ಈಗ
ಅದಾದ್ಮೇಲೆ ಒಂದ್ ನಿಮಿಷ ಗ್ರಾಮ ಅರಣ್ಯದ ಬಗ್ಗೆ ಹೇಳಿದ್ದಾರೆ, ನಾನು ಹೇಳಿದ್ಮೇಲೆ ಹೇಳಿ ನೀವು.
ಒಂದು ನಿಮಿಷ, ಒಂದು ನಿಮಿಷ ಅಧ್ಯಕ್ಷ, ಒಂದು ನಿಮಿಷ, ಅಲ್ಲ ಒಂದೇ ನಿಮಿಷ ಪ್ಲೀಸ್, ಒಂದೇ ನಿಮಿಷ ಇಲ್ಲ ಅಧ್ಯಕ್ಷರೇ.
ತುಂಬ ಹೊತ್ತಾಯ್ತಲ್ಲ.
ಇದಕ್ಕೆ ನಾನು ಬಹಳ ಇವತ್ತೇನು ನಮ್ಮ ಗೌರವ ಸಚಿವರು ಹೇಳಿದ್ದಾರೆ ಒಕ್ಕಲೆಬ್ಬಿಸಿಲ್ಲ ಅಂತ. ಸಚಿವರೇ, ನಾನು ವಿಧಾನಸಭೆಯಲ್ಲಿ ತಮ್ಮ ಗೌರವಾನ್ವಿತ ಸಭಾಧ್ಯಕ್ಷ ಮುಂದೆ ಹೇಳ್ತೇನೆ, ನಮ್ಮ ರೈತರನ್ನ 26 ಕುಟುಂಬಗಳನ್ನ ಖಾತೆ ಪಾಣಿ ಇದೆ, ನಾವು ತಾವು ಅನುಮತಿ ಕೊಟ್ರೆ ತಮಗೆ ಆ ದಾಖಲೆ ಸಲ್ಲಿಸ್ತೇನೆ.
ಓಕೆ, ಆಯ್ತು ಈಗ.
ಅಧ್ಯಕ್ಷರೇ, ಆ ದಾಖಲೆ ಇರ್ತಕ್ಕಂಥದ್ದನ್ನ ಏನಾದರೂ ಕೂಡ ಇದ್ದು ಅವರು ನಾವು ಸುಳ್ಳು ಹೇಳಿದ್ರೆ ಇವತ್ತೇ ಸದನ ರಾಜೀನಾಮೆ ಕೊಟ್ಟು ಆಚೆ ಹೋಗ್ತೀನಿ ಅಧ್ಯಕ್ಷರೇ. ಆದ್ರೆ ಸಚಿವರು ಬಹಳ ಪ್ರಬುದ್ಧರು, ಆದ್ರೆ ಬಡವರ ಅನ್ಯಾಯ ನಾನು ಕೇಳಿದ್ರೆ ನೀವು ಆಗಿಲ್ಲ ಅಂದ್ರೆ ಏನ್ ಸ್ವಾಮಿ ಧರ್ಮ ಇದು?
ಆಯ್ತು, ಒಂದು ಮಂತ್ರಿಗಳೇ, ಆಯ್ತು ಮಂತ್ರಿಗಳ ತಾವೊಂದು ಆಫೀಸ್ಗೆ ಹೋಗಿ ಮಾತಾಡಿ.
ನಾನೊಬ್ಬ ಶಾಸಕ ಸ್ವಾಮಿ, ನಾನು ಕೂಡ ಬಹಳ ವರ್ಷದ ಇದ್ದೇನೆ ಇಲ್ಲಿ.
ಆಯ್ತು, ನಾನು ಸ್ವಾಮಿ ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ತಾರೆ ಈಗ.
ಇಲ್ಲ ಅಧ್ಯಕ್ಷರೇ, ಸುಳ್ಳು ಹೇಳ್ಬಾರ್ದಲ್ವಾ?
ಅಲ್ಲ, ಹಾಗೆಲ್ಲ
ಇಲ್ಲ, ನಾನು ಒಬ್ಲಿಕ್ಕೆ ಸಾಧ್ಯ ಇಲ್ಲ ಅಧ್ಯಕ್ಷರೇ. ನನ್ನ ನೋವು ನನಗೆ ಗೊತ್ತಿದೆ, ನನ್ನ ಬಡವರನ್ನು ಗೊತ್ತಿದೆ.
ಸರಿ, ಆಯ್ತಾಯ್ತು,
ಬಡವರನ್ನ ನಿರ್ದಾಕ್ಷಿಣ್ಯವಾಗಿ ನೀವು ರಾತ್ರೋರಾತ್ರಿ JCB ಬಿಟ್ಟು ಒತ್ತು ಹೊರಗೆ ಹಾಕಿದ್ರಿ.
ಆಯ್ತು. ಈಗ ತಾವು ಹೇಳಿ.
ಇಲ್ಲಿ ಹೇಳ್ತೀರಿ ಏನು ಮಾಡಿಲ್ಲ ಅಂತ.
ಆಯ್ತು ಮಂತ್ರಿ ಅವರೇ,
ಏನ್ ಅಧ್ಯಕ್ಷ ಇದು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇದು ಮಂತ್ರಿ ಅವರೇ,
ಗೌರವಾನ್ವಿತ ಸದಸ್ಯರು, ನನಗೆ
what I feel, ನಿಮ್ಮ ಅಧಿಕಾರಿಗೆ ಮತ್ತು ನಿಮ್ಮನ್ನು
ಈ ರೀತಿ ಯಾವ ಪ್ರಕರಣಗಳಿದಾವೆ ಅವು ನನ್ನ ಗಮನಕ್ಕೆ ತಂದ್ರೆ ಅದನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೀನಿ.
ಅಧಿಕಾರಿಗೆ ನೀವು ಕರ್ಸೊಂದು ಮೀಟಿಂಗ್ ಮಾಡಿ,
ಇವತ್ತೇನು ನಮ್ಮಲ್ಲಿ ಏನು ಯಾವುದೇ ಒಂದು ಒತ್ತುವರಿ ತೆರವು ಮಾಡಿದಂತ ಪ್ರಕರಣಗಳಿದೆ, ಇದು ಕರ್ನಾಟಕ ಅರಣ್ಯ ಕಾಯ್ದೆ 64 AD proceedings ಮಾಡಿ, ನೋಟಿಸ್ ಇಶ್ಯೂ ಮಾಡಿ, ಹಿಯರಿಂಗ್ ಮಾಡಿ ಆರ್ಡರ್ಸ್ ಪಾಸ್ ಆಗಿದೆ. ಒಂದ್ಸಲ ಆರ್ಡರ್ ಪಾಸ್ ಆಯ್ತು ಅಂತ ಹೇಳಿದ್ರೆ ಅವರು CMಗೆ ಅಪೀಲ್ ಹೋಗ್ಬೋದು, ಹೈಕೋರ್ಟ್ಗೆ ಅಪೀಲ್ ಹೋಗ್ಬೋದು. ಕಾನೂನು ರೀತಿಯ ಎಲ್ಲಾ ರೀತಿಯಲ್ಲಿ ನೋಡಿಕೊಂಡೇ ಮಾಡಿದಂಥದ್ದು ನನ್ನ ಗಮನಕ್ಕೆ ಇದೆ.
ನಿಮ್ಮ
ಅವರೇನು ಹೇಳ್ತಾ ಇದ್ದಾರೆ ಅಂಥದ್ದು ಯಾವ್ದಾದ್ರು ಪ್ರಕರಣ ಇದೆ ನನ್ನ ಗಮನಕ್ಕೆ ತಂದ್ರೆ ಅವ್ರಿಗೆ ಕರ್ಸಿ ನಾನು ಮಾತಾಡ್ತೇನೆ.
ನೀವು ಆಫೀಸ್ಗೆ ಅಧಿಕಾರಿಗೆ ಅವರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ.
ಪರಿಭಾವಿತ ಅರಣ್ಯ ಮತ್ತು ಅವರು ನಿಮ್ಮ ಗ್ರಾಮ ಅರಣ್ಯದ ಬಗ್ಗೆ ಮಾತನಾಡಿದರೆ, ಗ್ರಾಮ ಅರಣ್ಯ ಬಹಳ ವರ್ಷ ಕೆಳಗಡೆ ಆಗಿದ್ದಂಥದ್ದಿದೆ.
ಓಕೆ,
RTCಯಲ್ಲಿ ಅದು ಅರಣ್ಯ ಅಂತಿದೆ. ಅರಣ್ಯ ಅಂತ ಒಂದು ಸಲ ಅರಣ್ಯ ಅಂತ ಬಂದ್ರೆ once a forest is always a forest. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆ. ಯಾವುದು ಗ್ರಾಮ ಅರಣ್ಯ ಇರ್ಬೋದು, ಪ್ರೊಟೆಕ್ಟೆಡ್ ಅರಣ್ಯ ಇರ್ಬೋದು, ರಕ್ಷಿತ ಅರಣ್ಯ ಇರ್ಬೋದು, ಅನ್ಕ್ಲಾಸಿಫೈಡ್ ಅರಣ್ಯ ಇರ್ಬೋದು, ಯಾವುದೇ ಅರಣ್ಯ ಇದ್ರೆ FC ಮಾಡದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡದೆ, ಪರ್ಯಾಯ ಅವರಿಗೆ ಭೂಮಿ ಕೊಡದೆ, ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಪರವಾನಗಿ ತೆಗೆದುಕೊಳ್ಳದೆ ಯಾವುದೇ ಅರಣ್ಯೇತರ ಕೆಲಸ ಕಾರ್ಯಗಳಿಗೆ ಅರಣ್ಯ ಇಲಾಖೆಯವರು ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ ಈಗ ಓಕೆ
ಈ ನೆಲದ ಕಾನೂನಿದೆ, ಇದು ಈ ಕಾನೂನು ಬಿಟ್ಟು ಅರಣ್ಯ ಇಲಾಖೆಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಡೀಮ್ ಫಾರೆಸ್ಟ್ ಹೇಳಿದ್ದಾರೆ.
ಆಯ್ತು
ಡೀಮ್ ಫಾರೆಸ್ಟ್ ಬಗ್ಗೆ ಇದೆ. ಡೀಮ್ ಫಾರೆಸ್ಟ್ ಅಲ್ಲಿ ಗೊಂದಲ ಏನಿದೆ ಅಂದ್ರೆ, ಗೋದಾವರ್ಮನ್ ಕೇಸ್ ಆಗಿದ್ಮೇಲೆ ಎಲ್ಲೆಲ್ಲಿ ಈ ರೀತಿಯಲ್ಲಿ ಸರ್ಕಾರದ ಒಂದು ಜಮೀನಿದೆ, ಅರಣ್ಯ ತರ ಇದ್ದಂಥದ್ದು ಡೀಮ್ ಫಾರೆಸ್ಟ್ ಮಾಡಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಆಯ್ತು. ಅದಾದ್ಮೇಲೆ ಎಲ್ಲಾ ರಾಜ್ಯಗಳು ಒಂದೊಂದು ಸಮಿತಿ ರಚನೆ ಮಾಡಿದ್ವು. ನಮ್ಮ ರಾಜ್ಯದಲ್ಲೂ ಸಮಿತಿ ರಚನೆ ಆಯ್ತು. ಕಮಿಟಿ ರಚನೆ ಆಗಿ ಮಾಡಿದ ನಂತರ ಮೊದಲನೇ ಹಂತದಲ್ಲಿ 10 ಲಕ್ಷ ಹೆಕ್ಟರ್ ಡೀಮ್ ಫಾರೆಸ್ಟ್ ಅಂತ ಹೇಳಿ ವರದಿ ಬಂತು.
ಆಯ್ತು
ಆ 10 ಲಕ್ಷ ಹೆಕ್ಟರ್ ಬಂದಿದ್ದಕ್ಕಾಗಿ ಇದೆಲ್ಲ ತಪ್ಪಾಗಿದೆ, ವಿಲೇಜ್ ಸೇರಿಸಿದ್ದಾರೆ, ಸರ್ಕಾರಿ ಶಾಲೆ ಸೇರಿಸಿದ್ದಾರೆ.
ಮಂತ್ರಿ, ಈಗ
ಪೂರ್ತಿ ಹೇಳ್ತೀನಿ ಒಂದೇ ನಿಮಿಷದಲ್ಲಿ, ಗೊತ್ತಾಗ್ಲಿಲ್ಲ ಅವರಿಗೆ ಡೀಮ್ ಫಾರೆಸ್ಟ್ ಅಂತ ಹೇಳಿ. ಅದಕ್ಕೆ ಅವ್ರು ಕೇಳಿದ್ದಾರೆ, ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಮತ್ತೆ ನಾವು ಹೇಳಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದಕ್ಕೆ ಡೀಮ್ ಫಾರೆಸ್ಟ್ ಅಲ್ಲಿ ಈಗ 3 ಲಕ್ಷ ಕೊನೆಗೆ ಏನ್ ಬಂತು? ಹಿಂದಿನ ಸರ್ಕಾರದಲ್ಲಿ 2022ರಲ್ಲಿ 3,30,000 ಡೀಮ್ ಫಾರೆಸ್ಟ್ ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟ್ ಕೊಡಲಾಗಿದೆ. ಆ 3,30,000 ಎಲ್ಲ ಹಳ್ಳಿಗಳಲ್ಲಿ ಸರ್ವೆ ನಂಬರ್ ಹಾಕಿ 2022ರಲ್ಲಿ ಕೊಟ್ಟಿದ್ದಂಥದ್ದಿದೆ. ಈಗ ಅದರಲ್ಲೂ ಬಹಳಷ್ಟು ಮಿಸ್ಟೇಕ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ರೀಜನಲ್ ಅಂದ್ರೆ ವಿಭಾಗೀಯ ಮಟ್ಟದಲ್ಲಿ ರೀಜನಲ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಮಿತಿ ಇತ್ತು. ಉಸ್ತುವಾರಿ ಮಂತ್ರಿಗಳ ಜೊತೆಲಿ ಚರ್ಚೆ ಮಾಡಿನೇ ಕೊಡ್ಬೇಕಂದ್ರು ತಪ್ಪು ತಪ್ಪಾಗಿ ಕೊಟ್ಟಿದ್ದಕ್ಕಾಗಿ ಅನೇಕ ಗ್ರಾಮಗಳು, ಶಾಲೆಗಳೆಲ್ಲ ಅದರಲ್ಲಿ ಬಂದ್ಬಿಟ್ಟಿದ್ದಾವೆ.
ಊರಿನ ಸಮೀಪನೂ ಬಂದ್ಬಿಟ್ಟಿದೆ. ಈಗ ಸರ್ವೋಚ್ಚ ನ್ಯಾಯಾಲಯನೇ ಒಂದು ತೀರ್ಪನ್ನು ಕೊಟ್ಟಿದೆ. ಇದನ್ನು ಪುನರ್ ಪರಿಶೀಲನೆ ಮಾಡಿ ಮತ್ತೆ ಕೇಂದ್ರ ಮತ್ತು ಸರ್ವೋಚ್ಚ ನ್ಯಾಯ ಕೊಡಿ ಅಂತ ಹೇಳಿ ನಾವು ಈಗಾಗಲೇ ಸಮಿತಿ ರಚನೆ ಮಾಡಿದ್ದೇವೆ. ಕೋಲಾರದಲ್ಲಿ ಏನು 4986 ಹೆಕ್ಟೇರ್ ಪರಿಭಾವಿತ ಅರಣ್ಯ ಅಂತ ಹೇಳಿ ಕೊಟ್ಟಿದ್ದಿದೆ. ಈ ಪರಿಭಾವಿತ ಅರಣ್ಯ ಈಗ ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ತಾ ಇದ್ದೇವೆ.
ಅದ
ಆ ಸಂದರ್ಭದಲ್ಲಿ ನಮ್ಮ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇದು ಪರಿಭಾವಿತ ಅರಣ್ಯ ರೀತಿಯಲ್ಲಿ ಇಲ್ಲ ಅನ್ನುವಂಥದ್ದು ಹೇಳಿದ್ರೆ ಅದನ್ನು ಕೈ ಬಿಡ್ಲಿಕ್ಕೂ ಅವಕಾಶ ಇದೆ.
ಮಾನ್ಯ ಅಧ್ಯಕ್ಷರೇ,
ಅಂಥದ್ರಲ್ಲಿ ಅದು ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಸರ್
ಕೋಲಾರಗೆ ಸಂಬಂಧಪಟ್ಟಂತೆ ಕಾನೂನುಬದ್ಧವಾಗಿ ಮಾಡಿದಿದೆ.
ಆಯ್ತು.
ಎಲ್ಲಿ ಈ ರೀತಿಯಲ್ಲಿದೆ ಅಂತ ನಮ್ಮ ಗಮನಕ್ಕೆ ಬಂದ್ರೆ ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ.
ಅಧಿಕಾರ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಮೀಟಿಂಗ್ ಮಾಡಿ
ಶಿವಮೊಗ್ಗ ಜಿಲ್ಲೆನೂ ಇದೆಯಾ ಸರ್ ಅದರಲ್ಲಿ?
ಇದು ವಾಸ್ಟ್ ಸಬ್ಜೆಕ್ಟ್, ಇದನ್ನ
ಅದಕ್ಕೆ ಅಲ್ಲ.
ಒಂದೇ ಪ್ರಶ್ನೆ, ಒಂದೇ ಅಧ್ಯಕ್ಷರೇ,
ಸ್ವಲ್ಪ ಚರ್ಚೆಗೆ ಅವಕಾಶ ಕೊಡಿ.
ಚರ್ಚೆಗೆ ಅವಕಾಶ ಕೊಟ್ರೆ ಒಳ್ಳೇದು ಅಧ್ಯಕ್ಷರೇ.
ಇಡೀ ಮಲೆನಾಡಿನಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ.
ನಾವೆಲ್ಲ
ಇವ್ರು ಹೇಳಿದಷ್ಟು
ಅಧ್ಯಕ್ಷರೇ,
ದಿನನಿತ್ಯ ಇದೇ ಸಮಸ್ಯೆ ಎದುರಿಸ್ತಾ ಇದ್ದೀವಿ.
ಸುಲಭ ಅಲ್ಲ. ಅವ್ರು ಹೇಳಿದ್ದಾರೆ ಅನೇಕ ಸಂಗತಿಗಳನ್ನ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಜಂಟಿ ಸರ್ವೆ ಆಗಲಿಲ್ಲ, ಅರಣ್ಯಾಧಿಕಾರಿಗಳು ಬಂದು
ಅಧ್ಯಕ್ಷರೇ,
ಅಧ್ಯಕ್ಷ,
ಸ್ಥಳ ತನಿಖೆ ಮಾಡಲಿಲ್ಲ, ಮನಸೋ ಇಚ್ಛೆ ಇವರು ಡೀಮ್ಡ್ ಫಾರೆಸ್ಟ್ ಆಗಿದೆ, ನೋಟಿಫಿಕೇಶನ್ಗಳಾಗಿದೆ, ಊರು ಊರು ಬೆಂಕಿ ಹತ್ತಿ
ಅಧ್ಯಕ್ಷ, ಇದೊಂದು ಅರ್ಧ ಗಂಟೆ ಚರ್ಚೆ ಕೊಡಿ ಅಧ್ಯಕ್ಷ. ಇದೆಲ್ಲ
ಹೌದು,
ಉರಿತಾ ಇದೆ. ಇದನ್ನ
ಅಧ್ಯಕ್ಷರೇ,
ದಯವಿಟ್ಟು ಇನ್ನೊಂದ್ಸರಿ.
ಕೋರ್ಟ್ ಯಾರು ಹೋಗ್ಲಿಕ್ಕೆ ಆಗೋದಿಲ್ಲ
ನೀವೇ ಪರಿಭಾವಿತ ಅರಣ್ಯ ಅಂತ ಮಾಡಿದವ್ರು ನೀವೇ ಇದ್ದೀರಿ.
ಅಲ್ಲ
ಅಧ್ಯಕ್ಷರೇ,
ಸರ್.
ಅಧ್ಯಕ್ಷರೇ,
ಪರಿಭಾವಿತ ಅರಣ್ಯ ನಾವು ಮಾಡಿದ್ದೀವಾ?
ಆಯ್ತು, ಚರ್ಚೆ ಬೇಡ, ಇದು ಕ್ವಶನ್ ಅವರ್.
ಖಂಡಿತ ಯಾರನ್ನು
2022ರಲ್ಲಿ ನೋಡಿದೆ,
ಜ್ಞಾನೇಂದ್ರ,
ಕೇಳಲಿಲ್ಲ ಸರ್,
2022ರಲ್ಲಿ ನಿಮ್ಮ ಸರ್ಕಾರ ಇದ್ದಾಗೆ ಯಾವುದು ವೆರಿಫಿಕೇಶನ್ ಮಾಡದೆ,
ಕೇಳಲಿಲ್ಲ. ನಿಮ್ಮ ಅಧಿಕಾರಿಗಳು ಯಾರನ್ನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ.
ಯಾವುದು ವೆರಿಫಿಕೇಶನ್ ಮಾಡದೆ ಸುಪ್ರೀಂ ಕೋರ್ಟ್ ಹೋಗಿ ಕೊಟ್ಟಿದ್ದೀರಲ್ಲ ನೀವು.
ಮಂತ್ರಿ ಅವರೇ,
ಈಗ ಬಂದು ಮನೆ ಮುರಿತಾ ಇದ್ದಾರೆ,
ಈಗ ಬೆಂಕಿ ಹತ್ತಾ ಇದೆ ಅಂತ
ಆಯ್ತು
ಅಧ್ಯಕ್ಷರೇ,
ಈಗ ಒಕ್ಕಲು ಎಬ್ಬಿಸ್ತಾ ಇದ್ದಾರೆ.
ಹೇಳ್ತಾ ಇದ್ರೆ ಅವಾಗ ಏನ್ ಮಾಡಿದ್ರಿ?
ಅಲ್ಲಿ
ಅಧ್ಯಕ್ಷರೇ,
ಗೃಹ ಮಂತ್ರಿಗಳಿದ್ರು ಅವಾಗ
ಬದುಕೋಂಗಿಲ್ಲ,
ಜ್ಞಾನೇಂದ್ರ
ನೋಡ್ಬೇಕಾಗಿತ್ತಲ್ಲ, ಅವಾಗ ನೋಡಿದಿರ?
ಅಲ್ಲಿ ಬದುಕೋಂಗಿಲ್ಲ.
ಅವಾಗ ಯಾಕೆ ತಪ್ಪಾಯ್ತು?
ಕೇಳಲಿಲ್ಲ ಸರ್, ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ ಯಾರನ್ನು, ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ.
ಅಧಿಕಾರಿಗಳ ಪ್ರಶ್ನೆ ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ದೇ ಸರ್ಕಾರ ಇತ್ತು, ಸರ್ಕಾರದಲ್ಲಿ ಇದ್ದೀರ ಅವಾಗ?
ಸುಪ್ರೀಂ ಕೋರ್ಟ್ ಹೇಳಿತ್ತು, ನಿಮ್ಮ ಅಧಿಕಾರಿಗಳು ಮಾಡಿದ್ರು, ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಸರ್.
ಇದ್ದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರಿ? ನೀವೇ ತಪ್ಪು ಮಾಡಿ ಇವತ್ತು ದಿವಸ ಮಾನ್ಯ
ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡಿ,
ಇದಕ್ಕೊಂಚ
ಸಭಾಧ್ಯಕ್ಷರೇ, ಅವ್ರು ಮಾಡಿದಂತದ ತಪ್ಪು.
ಚರ್ಚೆಗೆ ಅವಕಾಶ ಕೊಡಿ, ಇದನ್ನ ಡೀಟೇಲ್ ಚರ್ಚೆ ಮಾಡೋಣ.
ಏನು ಪರಿಭಾವಿತ ಅರಣ್ಯ ಇದೆ, ಡೀಮ್ ಫಾರೆಸ್ಟ್ ಇದೆ, ತಪ್ಪು ತಪ್ಪಾಗಿ ಇವ್ರು ಏನು
ಹೇಳಿ ಅವರು.
ಸರ್,
ಕೊಟ್ಟಿದ್ದಾರೆ,
ಹೌದು
ಸರ್, ಅಧ್ಯಕ್ಷರೇ,
ಈಗೇನು ಇವತ್ತು ಜನ ಸಫರ್ ಆಗ್ತಾ ಇದ್ದಾರೆ, ರಾಜ್ಯದ ಅಭಿವೃದ್ಧಿನೂ ಸಮಸ್ಯೆ ಆಗ್ತಾ ಇದೆ.
ಅಧ್ಯಕ್ಷರೇ,
ನೀವು ಮಾಡಿದಂಥದ್ದು, ನೀವೇನ್ ಕೊಟ್ಟಿದ್ದೀರಿ,
ಸರ್, ನಾವಲ್ಲ, ನಿಮ್ಮ
ಮರುಪರಿಶೀಲನೆಗೆ ಅವಕಾಶ ಕೊಡ್ತಿದ್ದೀರಾ
ಅದಕ್ಕೀಗ ಸರಿಪಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ,
ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಮನಸ್ಸೋ ಇಚ್ಛೆ
ಅಧ್ಯಕ್ಷರೇ?
ಗೊತ್ತಾ?
ಅಧಿಕಾರಿಗಳು ಮಾಡಿದ್ದಾರೆ.
ಅಧ್ಯಕ್ಷರೇ,
ಆಯ್ತು
ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ, ಈಗ ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ ಅಧಿಕಾರಿಗಳು.
ಮರುಪರಿಶೀಲನೆಗೆ ಅವಕಾಶ ಕೊಟ್ಟಿರೋದು ದಯವಿಟ್ಟು ಆಯಾ ಶಾಸಕರ ಗಮನಕ್ಕೆ ತರಕ್ ಹೇಳಿ
ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಮಾಡ್ತಾ
ಅಧ್ಯಕ್ಷರೇ, ಒಂದ್ ನಿಮಿಷ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇದ್ದಾರೆ. ಇದು ಯಾವ
ಒಂದ್ ನಿಮಿಷ.
ಅಧ್ಯಕ್ಷರೇ.
ಜಂಟಿ ಸಮೀಕ್ಷೆ
ತರದ್ದು?
ಏ ಜ್ಞಾನೇಂದ್ರ, ನಾ ಮಾತಾಡ್ತೇನೆ.
ಮಾಡ್ಬೇಕಂತ ತೀರ್ಮಾನ ಆಗಿದೆ.
ಅಲ್ಲಿ ಇಡೀ ಮಲೆನಾಡು ಶಿಫ್ಟ್ ಮಾಡಿ ನೀವು.
ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಸೇರಿ ರಾಜ್ಯದಾದ್ಯಂತ ಜಂಟಿ ಸಮೀಕ್ಷೆ ಮಾಡ್ತಾ ಇದ್ದೇವೆ.
ಅಧ್ಯಕ್ಷರೇ, ಖಂಡ್ರೆ ಅವರೇ, ಖಂಡ್ರೆ ಅವರೇ,
ಜಂಟಿ ಸಮೀಕ್ಷೆ ಮಾಡಿ
ಒಂದೇ ಒಂದ್ ಸೆಕೆಂಡು.
ಕೇಳಿ ಮಂತ್ರಿಗಳೇ,
ಈ ಸಮಸ್ಯೆ ಏನಿದೆ ಇವತ್ತಿಂದಲ್ಲ, ಇದು ಸುಮಾರು 50 ವರ್ಷ 100 ವರ್ಷದ ಸಮಸ್ಯೆ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಹೌದು ಹೌದು
1980ರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂತು.
ಖಂಡ್ರೆ ಅವರೇ, ಖಂಡ್ರೆ ಅವರೇ,
ಆಯ್ತು.
ಅಧ್ಯಕ್ಷರೇ, ಒಂದೇ
ನಿಮ್ಮ ಬೆಂಬಲಕ್ಕೆ ಬರ್ತೇನೆ
ಯಾಕೆ ನೀವು ಸಿ.ಸಿ.
ಸೆಕೆಂಡು, ಒಂದೇ ಒಂದ್
ಪಾಟೀಲ್ ಅವರೇ,
ಸರ್. ಒಂದ್ ನಿಮಿಷ, ನಾನು ಕೂಡ
ಸೆಕೆಂಡ್ ಸರ್. ಸರ್
ಒಂದ್ ನಿಮಿಷ.
ಅಕ್ಕ ಅಕ್ಕ ಒಂದ್ ನಿಮಿಷ, ನಾನು ಕೂಡ ಅರಣ್ಯ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಬಹುತೇಕ ಅರಣ್ಯ ಸಚಿವರಾಗಿ ಕೆಲಸ ಮಾಡುವಂಥ ಕಷ್ಟದ ಇಲಾಖೆ ಮತ್ತೊಂದಿಲ್ಲ. ನಾನು ಅರಣ್ಯ ಸಚಿವನಾಗಿ ಕೆಲಸ ಮಾಡೋದ್ರೊಳಗೆ ನಮ್ಮ ಸೆಕ್ರೆಟರಿ ಬಂದು ಹೇಳಿದ್ದು, ದವೆ ಅಂತ ಸೆಕ್ರೆಟರಿ ಇದ್ರು, ಈಗ ರಿಟೈರ್ ಆಗ್ಯಾರ ಅವರು. ಸರ್, ಹಿಂದೆ ಮಹಾರಾಷ್ಟ್ರದೊಳಗೆ ಫಾರೆಸ್ಟ್ ಮಿನಿಸ್ಟರ್ ಜೈಲಿಗೆ ಹೋಗಿದ್ರು ಅನ್ನುವಂಥ ಮೊದಲೇ ಮಾತು ಹೇಳಿದರು. ಇದೇನು ಡೀಮ್ಡ್ ಫಾರೆಸ್ಟ್ ಇದೆಯಲ್ಲ, ಬೇಕಾಬಿಟ್ಟಿಯಾಗಿ ಆಗಿದ್ದು ನಿಜ. ಅವ್ರ ಮಾತಿಗೆ ನಾನು ಒಪ್ಕೊತೇನೆ, ಇದ್ರಾಗ ರಾಜಕಾರಣ ಮಾಡೋದು ಬೇಡ. ಆದರೆ ಇದರಿಂದ ಜನಕ್ಕೆ ತೊಂದರೆ ಆಗಿದೆ. ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕುಂತ್ಕೊಂಡು ಒಂದಿಷ್ಟು ಡೀಮ್ಡ್ 30% ಎಷ್ಟೋ ಪರ್ಸೆಂಟ್ ಅಂತ ಬಂದಾಗ ಬೇಕಾಬಿಟ್ಟಿಯಾಗಿ ಅದು ವಿಧಾನಸೌಧ ಡೀಮ್ಡ್ ಫಾರೆಸ್ಟ್ ಅಂತ ಬಂದರೂ ಕೂಡ ನೀವು ವಿಧಾನಸೌಧಕ್ಕೆ ಹೋಗುವಂಗಿಲ್ಲ ಹಾಗಿದೆ. ನಾನು ಮಾನ್ಯ ಖರ್ಗೆ ಅವರಿಗೆ ಮನವಿ ಮಾಡ್ತೇನೆ, ಇದರೊಳಗೆ ರಾಜಕಾರಣ ಮಾಡೋದು ಬೇಡ. ಒಂದು ನಿಮಿಷ ಖಂಡ್ರೆ, ಅವ್ರು ಖರ್ಗೆ ಅವ್ರ ಬಗ್ಗೆ ಪ್ರೀತಿ ಭಾಳ ಐತೆ, ಅದಕ್ಕೆ ಒಳ್ಳೊಳ್ಳೆ ಬರ್ತೈತೆ ಸರ್.
ಆಯ್ತಪ್ಪ, ಒಂದು ಹೆಚ್ಚು ಕಮ್ಮಿ ಆಗ್ತದೆ, ಅದ್ರಲ್ಲಿ ಯಾಕೆ ಚರ್ಚೆಗೆ?
ಅಧ್ಯಕ್ಷರೇ, ಒಂದೇ ಸೆಕೆಂಡ್.
ಒಂದು ನಿಮಿಷ ಅಕ್ಕ, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ. ನೀನು ಅರಣ್ಯದ ಮಾತಾಡೋಕೆ ತಾನೆ, ನಾನು ಅದನ್ನ ಮಾತಾಡಕತ್ತೇನೆ. ಇದ್ರೊಳಗೆ ರಾಜಕಾರಣ ಮಾಡೋದು ಬೇಡ ಸರ. ಇದಕ್ಕೊಂದು ಕಮಿಟಿಯನ್ನು ಮಾಡಿ ಅದರೊಳಗೆ MLAಗಳನ್ನು ಸೇರಿಸಿ ತ್ವರಿತವಾಗಿ ಎವ್ರಿ ಮಂತ್ ಒಂದು ಮೀಟಿಂಗ್ ಮಾಡುವಂಥದ್ದಾಗಿ ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿಯನ್ನು ಕೊಟ್ಟು ಅದಕ್ಕೊಂದು ಸೊಲ್ಯೂಷನ್ ಹುಡುಕಿ ಎಕ್ಸೆಸ್ ಡಿಮ್ ಫಾರೆಸ್ಟ್ ಅಂತ ಏನಾಗಿದೆಯಲ್ಲ ಅದನ್ನು ತೆಗೆದ್ರೆ ಜನರ ಲವ್ಲಿಹುಡ್ಡಿಗೆ ಅನುಕೂಲ
ಓಕೆ, ಆಯ್ತು ಶಾಸಕರ
ಮಾನ್ಯ ಅಧ್ಯಕ್ಷರೇ,
ಆಗುತ್ತೆ.
ಅದೊಂದು
ಅಧ್ಯಕ್ಷರೇ, ಹಿಂದೆ ಮಾಡಿರೋ ತಪ್ಪನ್ನ ಸರಿ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ಮಾನ್ಯ ಸಚಿವರ ಬಾಯಲ್ಲಿ ಕೇಳಿ ಖುಷಿ ಆಯಿತು. ನಾವು ಇದೇ ವಿಚಾರವಾಗಿ SIT ರಚನೆ ಆಗಿದೆ, ಈ ರೀತಿಯ ತಪ್ಪುಗಳನ್ನ ಸರಿ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಹೇಳಿದ್ರು. ಆ ಸುತ್ತೋಲೆ, ಇದು ಬರೀ ಸುತ್ತೋಲೆ ಇದೆ, ನಮ್ಮ ಜೀವ ಬಂದ್ರೆ ನಮಗೆ ಫ್ರೀ ಹ್ಯಾಂಡ್ ಇರುತ್ತೆ, ನಾವು ಮಾಡ್ಬೋದು ಅನ್ನೋದನ್ನ ಅಲ್ಲಿರತಕ್ಕಂಥ ನಮ್ಮ ಅಧಿಕಾರಿಗಳ ಬಾಯಲ್ಲಿ ಬಂದಿರೋದು.
ಓಕೆ
ದಯವಿಟ್ಟು ಅಧಿಕಾರಿಗಳಿಗೆ ತಾವು ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಮಾಡ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಶಾಸಕರು ಹೇಳ್ದಾಗೆ ಪಾಟೀಲ್ ಸರ್ ಹೇಳಿದ್ರು, ಎಲ್ಲಾ ಶಾಸಕರನ್ನ ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಕ್ ಹೇಳಿ ಮರುಪರಿಶೀಲನೆ ವಿಚಾರದಲ್ಲಿ.
ಸುನೀಲ್,
ಸನ್ಮಾನ್ಯ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷ ಸರ್ ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಡೀಮ್ಡ್ ಫಾರೆಸ್ಟಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗಿದೆ ಈ ಸದನದಲ್ಲಿ. ಇದರ ಹಿಂದೆ ಬಹಳ ಸಫರ್ ಪಟ್ಟಂತವ್ರು ನಾವೆಲ್ಲರೂ ಕೂಡ.
ಹೌದಪ್ಪ,
ಮಾನ್ಯ ಸಚಿವರೇ ಹೇಳಿದಂತೆ ನಮ್ಮ ಸರ್ಕಾರ ಇದ್ದಾಗಲೇ 3,30,000 ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ ಇಂದ ಕೈ ಬಿಡಬೇಕು ಅಂತೇಳಿ ಮೊದಲನೇ ಬಾರಿ ನಾವೇ ಸುಪ್ರೀಂ ಕೋರ್ಟಿಗೆ ಅಫಿಡೇವಿಟ್ ಕೊಟ್ಟಿದ್ದು.
ಆಯ್ತು.
ಅದು ಸರ್ವೆ ಸರಿಯಾಗಿಲ್ಲ ಅನ್ನೋದನ್ನ ಈಗ ಅವರೇ ಒಪ್ಕೊಂಡಿದ್ರೆ, ನಾವು ಒಪ್ಕೊಂಡು ಇನ್ನಷ್ಟು ಪ್ರದೇಶಗಳನ್ನ ಸೇರಿಸಬೇಕಿತ್ತು ಅನ್ನೋದನ್ನ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದೇನಂತ ಕೇಳಿದ್ರೆ, ಇದು ಚರ್ಚೆ ಆದ ನಂತರ ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅನ್ನೋರು ಎರಡು ಒಂದು ಜಂಟಿ ಸರ್ವೆ ಮಾಡಬೇಕು ಅಂತ ಆಗಿದೆ. ಅದಕ್ಕೊಂದು ಆ್ಯಪ್ ಅನ್ನ ನೀವು ಬಿಡುಗಡೆ ಮಾಡಬೇಕು ಅಂತ ಆಗಿತ್ತು. ನಿಮ್ಮ ಈ ಅರಣ್ಯ ಇಲಾಖೆನವರು ನಮ್ದು ಆ್ಯಪ್ ಬಂದಿದೆ, ಅದಿನ್ನೂ ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ದಯಮಾಡಿ ಈ ಆ್ಯಪ್ ಮುಖಾಂತರ ಜಂಟಿ ಸರ್ವೆನ ಬೇಗ ಒಂದು ಕಾಲಮಿತಿ ಫಿಕ್ಸ್ ಮಾಡಿ. ಕಾಲಮಿತಿಯನ್ನು ನೀವು ಫಿಕ್ಸ್ ಮಾಡದಲೇ ಜಂಟಿ ಸರ್ವೆ ಜಂಟಿ ಸರ್ವೆ ಅಂತ ಎಷ್ಟು ವರ್ಷ ಹೇಳೋದು? ಇದಕ್ಕೆ ಒಂದು ಕಾಲಮಿತಿಯನ್ನ ಫಿಕ್ಸ್ ಮಾಡಿದ್ರೆ ಆಗುತ್ತೆ. ನಾವು KDP ಸಭೆಯಲ್ಲಿ ಉಳಿದಂತ ಎಲ್ಲ ಸಭೆಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಹತ್ರ ಇನ್ನು ಆ್ಯಪ್ ಬರಲಿಲ್ಲ ಸರ್, ಆ್ಯಪ್ ಬರಲಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಆ ಆ್ಯಪ್ ಅನ್ನು ಬಿಡುಗಡೆ ಮಾಡಿ, ಜಂಟಿ ಸರ್ವೆನ ಬೇಗ ಬಿಡುಗಡೆ ಮಾಡಿ. ಅದನ್ನ ನಿಮ್ಮ ರಾಜ್ಯ ಮಟ್ಟದ ಸಮಿತಿ ಕೊಡೋದಕ್ಕಿಂತ ಮುಂಚೆ ಎಲ್ಲ ಶಾಸಕರುಗಳ ಹತ್ರ ಸರ್ವೆ ನಂಬರ್ಗಳನ್ನು ತೋರಿಸಿ, ನಾವು ಆಗ ಅದನ್ನು ಸ್ಪಷ್ಟ ಮಾಡ್ತೇವೆ, ಈ ಸರ್ವೆ ನಂಬರ್ ಬೇಕೋ ಬೇಡವಂತ.
ಓಕೆ, ಲಾಸ್ಟ್ ಕ್ವಶನ್ ನಾರಾಯಣಸ್ವಾಮಿ, ಒಂದು ಲಾಸ್ಟ್ ಕ್ಲಾರಿಫಿಕೇಶನ್
ಅವಾಗ ಇದಕ್ಕೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಮಾನ್ಯ
ಕೇಳಿ.
ಆಯ್ತು ಅಧ್ಯಕ್ಷ.
ಅಧ್ಯಕ್ಷರೇ, ಅಷ್ಟರವರೆಗೆ
ಅದೇ ಅಧ್ಯಕ್ಷ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದು ಸೆಕೆಂಡ್, ಅವ್ರದ್ದೊಂದು
ಸಚಿವರೇ ಒಂದೇ ನಿಮಿಷ ಹೇಳ್ಬಿಡಿ, ಒಟ್ಟಿಗೆ ಹೇಳ್ಬಿಡಿ.
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ.
ಅಲ್ಲ, ಅವ್ರದ್ದು ಒಂದು
ಮಾನ್ಯ
ಒತ್ತಿ
ಕ್ಲಾರಿಫಿಕೇಶನ್ ಕೇಳಿ.
ಅಧ್ಯಕ್ಷರೇ, ಅಷ್ಟರವರೆಗೆ ಯಾವುದೇ ಬಡವರನ್ನು
ಅಧ್ಯಕ್ಷರೇ, ಮೂಲ ಪ್ರಶ್ನೆ.
ಆಯ್ತಪ್ಪ, ನೋಡಿ ಸೀನಿಯರ್.
ಒಕ್ಕಲೆ.
ಅವರೆಲ್ಲ ಮಾತಾಡಿದ್ದಾರೆ.
ಬೇಡ, ಒಕ್ಕಲೆಬ್ಬಿಸುವುದು ಬೇಡ ಅಷ್ಟರವರೆಗೆ, ಇವರ ಸರ್ವೆ ಆಗುವವರೆಗೆ.
ಓಕೆ, ಆಯ್ತು, ಸೀನಿಯರ್ಸ್ ಎಲ್ಲ ಹೇಳಿದ್ದಾರೆ, ಮತ್ತೆ
ಅಧ್ಯಕ್ಷರೇ, ಪರಿಭಾವಿತ ಅರಣ್ಯ ಪ್ರದೇಶಕ್ಕೆ ಸಚಿವರು ಏನು ಹೇಳಿದ್ದಾರೆ ಅದು ಮಾಡಲಿ, ಬಹಳ ಸಂತೋಷ ಅಧ್ಯಕ್ಷರೇ.
ಓಕೆ
ಅದಕ್ಕೆ ಸಚಿವರು ಧನ್ಯವಾದಗಳು. ಅಧ್ಯಕ್ಷರೇ, ಗ್ರಾಮ ಅರಣ್ಯದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಲಿಲ್ಲ.
ಓಕೆ, ಅಲ್ಲ
ನೋಡಿ, ನೀವು ನೋಟಿಫಿಕೇಶನ್ ಮಾಡಿಕೊಂಡ್ಬಿಟ್ರೆ ಅದು ನಿಮ್ಮದಲ್ಲ.
ಅವ್ರು ಕೊಡ್ತಾರೆ ಈಗ,
ನನ್ನ ಗ್ರಾಮ ಅರಣ್ಯದಲ್ಲಿ ಸಂಪೂರ್ಣವಾಗಿ ಯಾವ ಗ್ರಾಮದಲ್ಲಿ 50 ಎಕರೆ ಗ್ರಾಮ ಅರಣ್ಯ ಇದೆ, 50 ಎಕರೆ ಮಂಜೂರಾಗ್ಬಿಟ್ಟಿದೆ. 50 ಎಕರೆ ನೀವು ಸ್ವಾಧೀನದಲ್ಲಿಲ್ಲ.
ಅವ್ರು ಉತ್ತರ ಕೊಡ್ಲಿ.
ಆ ಬಗ್ಗೆ ಅದಕ್ಕೆ ಕೇಳ್ಬಿಡ್ತೀನಿ ಕ್ವಶನ್. ಆ ಬಗ್ಗೆ ಗ್ರಾಮ ಅರಣ್ಯದ ಬಗ್ಗೆ ಯಾವ ಕ್ರಮ ತಗೊಳ್ತೀರಾ?
ಇಲ್ಲ
ಓಕೆ, ಒಂದು ಮೀಟಿಂಗ್ ಮಾಡಿ ಕರೆಸಿ ಅಧಿಕಾರಿ,
ಸನ್ಮಾನ್ಯ ಸಭಾಧ್ಯಕ್ಷರ, ಈಗಾಗಲೇ ಗ್ರಾಮ ಅರಣ್ಯದ ಬಗ್ಗೆನೂ ಹೇಳಿದ್ದೇನೆ.
ಸಭಾಧ್ಯಕ್ಷ, ನಾನೊಂಚೂರು ಮಾತಾಡ್ಬಿಡ್ತೀನಿ, MLA ಒಟ್ಟಿಗೆ ಆನ್ಸರ್ ಮಾಡಿಸ್ಬಿಡಿ.
ಕರ್ನಾಟಕ ಫಾರೆಸ್ಟ್ ಆಕ್ಟ್ ಸೆಕ್ಷನ್ 29 ಅಡಿಯಲ್ಲಿ ಗ್ರಾಮ ಅರಣ್ಯ ಅಂತೇಳಿ ಹಿಂದೆ ಮಾಡಿದ್ದಾರೆ. RTCಯಲ್ಲಿ ಅರಣ್ಯ ಅಂತಿದೆ. ಒಂದ್ಸಲ ಅರಣ್ಯ ಅಂತಿದ್ರೆ ಅದಕ್ಕೆ ಬೇರೆ ಯಾವುದೇ ಅರಣ್ಯೇತರ ಕೆಲಸಗಳಿಗೆ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ FC ಮಾಡಬೇಕಾಗ್ತದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಬೇಕಾಗತ್ತೆ ಅಂತ ಈಗಾಗಲೇ ನಾನು ಮಾಹಿತಿ ಕೊಟ್ಟಿದ್ದೇನೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಹೇಳಿದ್ದೀರಿ, ಮೇಡಮ್ ಹೇಳಿದ್ರು ನೀವು SIT separate, SITಗೆ ಇದಕ್ಕೆ ಸಂಬಂಧ ಇಲ್ಲ. SIT ಯಾವುದಾದ್ರೂ ಅನ್ಕ್ಲಾಸಿಫೈಡ್, ಅದೇ ಡೀಮ್ಡ್ ಫಾರೆಸ್ಟ್ಗೆ ಈಗಾಗಲೇ ನಾವು ಸಮಿತಿಗಳು
ಒಂದು ಮೀಟಿಂಗ್ ಇವರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ ಸಚಿವರೇ. ಒಂದು
ಅಲ್ಲಲ್ಲ,
ಮಾಡಿದ್ದೇವೆ.
ಓಕೆ,
ನನ್ನ
ಕೇಳಿ ಕೇಳಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೇವೆ.
ಸಚಿವರೇ, ಡೀಮ್ ಫಾರೆಸ್ಟ್ ಆಯ್ತು.
6 ತಿಂಗಳ ಒಳಗಾಗಿ ಸಂಪೂರ್ಣ 3,30,000 ಹೆಕ್ಟರ್ದು ಏನೇನು ಇದೆ ಎಲ್ಲ ವರದಿ ಕೊಡಲಿಕ್ಕೆ ಅವರಿಗೆ ಸೂಚನೆ ಕೊಟ್ಟಿದ್ದೇವೆ. ಈಗಾಗಲೇ ಆ ಕೆಲಸ ಪ್ರಾರಂಭ ಆಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ ಎಲ್ಲ ಶಾಸಕರಿಗೆ ತಾವು ಸರ್ವೆ ನಂಬರ್ ವೈಸ್ ಕೊಡಬೇಕು ಅಂತ ಹೇಳಿದ್ದೀರಿ.
ಎರಡನೇದ
ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ, ಸುತ್ತೋಲೆಯಲ್ಲಿ ಹಾಕಿದ್ದೇವೆ. ಏನು ನಮ್ಮ ವರದಿ ತಯಾರಾಗ್ತದೆ, ಈ ವರದಿ KDPಯಲ್ಲಿ ಪ್ಲೇಸ್ ಮಾಡಿ ಅಂತ ಹೇಳಿದ್ದೇವೆ.
ಓಕೆ
ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನು ನಾವು ಮೀಟಿಂಗ್ ಮಾಡ್ತೀವಿ, ತ್ರೈಮಾಸಿಕ ಮೀಟಿಂಗ್, ಆ ಸಭೆಯಲ್ಲಿ ಇಕ್ಕಿ ಎಲ್ಲ ಶಾಸಕರ ಜೊತೆಯಲ್ಲಿ ಬಹಳ ವಿಸ್ತೃತವಾಗಿ ಚರ್ಚೆ ಆಗಲಿ. ಚರ್ಚೆ ಆಗಿ ಫೈನಲ್ ಅಂತಿಮವಾಗಿ ತಂದ್ರೆ ಯಾವ್ದು 3,30,000 ಹೆಕ್ಟರಲ್ಲಿ ಯಾವುದು ನಾವು ಡೆಲೀಟ್ ಮಾಡಬೇಕಾಗ್ತದೆ, ಬಿಡಬೇಕಾಗ್ತದೆ, ಬಿಟ್ಟು ಬೇರೆದು ನಾವು ಕಂದಾಯ ಇಲಾಖೆ ವತಿಯಿಂದ 3,30,000 ಹೆಕ್ಟರ್ಗೆ ಎಷ್ಟು ಬೇಕಾಗಿದೆ ಅಷ್ಟು ಜಮೀನು ತಗೊಂಡು ಮಾಡಿಬಿಟ್ರೆ, ಸುಪ್ರೀಂ ಕೋರ್ಟ್ಗೆ ಕೊಟ್ಬಿಟ್ರೆ ಮುಗ್ದೋಗುತ್ತೆ.
ಓಕೆ,
6 ತಿಂಗಳಲ್ಲಿ
ಸಭಾಧ್ಯಕ್ಷ ಸಭಾಧ್ಯಕ್ಷ
ಆಯ್ತು, ನೆಕ್ಸ್ಟ್
ಅಧ್ಯಕ್ಷರೇ, ಅವರು
6 ತಿಂಗಳಲ್ಲಿ ಮುಗಿಸಿ ಅಂತ ಹೇಳಿದ್ದೇನೆ.
ನೋಡಿ ಕ್ವಶನ್
ಸಚಿವರು ಏನ್ ಹೇಳ್ತಾರೆ ಅಧ್ಯಕ್ಷರೇ?
ಸಭಾಧ್ಯಕ್ಷ
ಅವರೀಗ ಮುಕ್ಕಾಲ್ ಅರ್ಧ ಗಂಟೆ ಆಯ್ತು,
ಅಣ್ಣ ಒಂದ್ ನಿಮಿಷ ಅಣ್ಣ, ಮಂಜೂರೇ ಒಂದ್ ನಿಮಿಷ.
ನಿಮ್ಮ ಆ್ಯಪೇ ಬರಲಿಲ್ಲ ಅಂತ.
ಸರ್ ಆಗಿದೆ.
ಸರ್, ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೀರಿ, ನಮ್ಮ
ಅರ್ಧ ಮುಕ್ಕಾಲು ಗಂಟೆ ಆಯ್ತಲ್ಲ ಚರ್ಚೆ, ಇನ್ನು ಅರ್ಧ ಗಂಟೆ ಹೋಗಿ ಈಗಲೇ ಆಯ್ತು
ಅಧ್ಯಕ್ಷರೇ,
ರೆವಿನ್ಯೂ
ಚರ್ಚೆ.
ಸಭಾಧ್ಯಕ್ಷ
ಡಿಪಾರ್ಟ್ಮೆಂಟ್ ನವ್ರಿಗೆ
ಅಧ್ಯಕ್ಷರೇ,
ಸಭಾಧ್ಯಕ್ಷ
ಟ್ರೈನಿಂಗ್ ಆಗ್ಲಿಲ್ಲ ಇನ್ನು ಈ ಬಗ್ಗೆ. ಅದು ಟ್ರೈನಿಂಗ್
ನೋಡಿ, ಈ ವಿಷಯದ
ಅಧ್ಯಕ್ಷರೇ,
ಆಗಬೇಕು.
ಆ ಏಜ್ ಈ ರೀತಿ
ಬಗ್ಗೆ ಕಂದಾಯ
ಅರಣ್ಯ
ಮಾತಾಡಿ
ಇಲಾಖೆ ಸಚಿವರ
ಮತ್ತು
ಯಾರು ಎರಡು ಅರ್ಥ
ಜೊತೆಯಲ್ಲೂ
ಒಂದೇ ನಿಮಿಷ ಮಾತಾಡಕ್ ಕೊಡಿ
ಆಗ್ತದ?
ಕಂದಾಯ ಇಲಾಖೆ ಸಚಿವರ
ಸಭಾಧ್ಯಕ್ಷರೇ.
ಏನಾದ್ರೂ ಸೊಲ್ಯೂಷನ್ ಸಿಗ್ತದ ಹೇಳಿ?
ಜೊತೆಯಲ್ಲೂ ನಾನು ಚರ್ಚೆ ಮಾಡಿದ್ದೇವೆ, 2-3 ಮೀಟಿಂಗ್ ಮಾಡಿದ್ದೇವೆ, ಸಭೆಯನ್ನು ಮಾಡಿ 6 ತಿಂಗಳು ಟೈಮ್ ಕೊಟ್ಟಿದ್ದೇವೆ, 6 ತಿಂಗಳ ಒಳಗಾಗಿ ಮಾಡ್ತೀವಿ.
ಏನಾದ್ರೂ ಒಂದು ಪ್ರಯೋಜನ ಉಂಟು ಇಲ್ಲಿ ಈ ರೀತಿ ಮಾತಾಡಿ? ಅಲ್ಲಿ ಉದ್ದಕರಣ ಚರ್ಚೆ ಆಗಬೇಕು, ನಾವು ಮಾತಾಡ್ಬೇಕು, ಅವ್ರದ್ದು ಏನು
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ,
ಪರಿಹಾರ ಸಿಗ್ತದೆ?
SIT ಬಗ್ಗೆ ಸ್ವಲ್ಪ
ಈಗ
ಅಧ್ಯಕ್ಷ ಒಂದು ನಿಮಿಷ,
ನಮ್ಮ
ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಿ.
ನಾನು ಪ್ರಶ್ನೆ ಮುಗ್ದಿಲ್ಲ ಅಧ್ಯಕ್ಷರೇ.
ಆಯ್ತು
ಈಗ ಗ್ರಾಮ ಅರಣ್ಯವನ್ನ ನಮ್ಮಲ್ಲಿ ಕಂದ ಅರಣ್ಯ ಬಂದ್ಬಿಟ್ಟಿದೆ ಅಂದ್ರೆ ಪಾಡಿ ನೋಟಿಫಿಕೇಶನ್ ಮಾಡಿಸಿ, ಮತ್ತೆ ನೀವು ಸರ್ಕಾರಕ್ಕೆ ಕಳಿಸ್ತೀವಿ ಅಂದ್ರೆ ಆಗದಿರೋ ಕತೆ ಅದು.
ಆಯ್ತು, ಓಕೆ ಸ್ವಾಮಿ ಅವರೇ,
ಈಗ ಗ್ರಾಮ ಅರಣ್ಯ ನಿಮ್ಮಲ್ಲಿ ತಪ್ಪಾಗಿ ಅರಣ್ಯ ಅಂತ ನಮೂದಾಗಿದ್ರೆ ಅದರ ಏಸಿಕ್ ಪವರ್ಸ್ ಇದೆ, RDC change ಮಾಡಿಸಿ, ನೀವು ಸರ್ವೆ ಮಾಡಿಸಿ.
ಅದನ್ನೇ ಅಧಿಕಾರಿಗೆ ಮತ್ತು ನಿಮ್ಮನ್ನು ಕರೆದು ಮಾತಾಡಿಸಿ ಹೇಳಿದ್ದೇನಲ್ಲ, ಅಧಿಕಾರಿ ಅವರ ಒಟ್ಟಿಗೆ ಒಂದು ಮಾತಾಡಿ ಅವರೇ, ಮಂತ್ರಿ ಅವರೇ.
ಅಲ್ಲ ಅಧ್ಯಕ್ಷರೇ, ಏನು ಪರಿಭಾವಿತ ಅರಣ್ಯಕ್ಕೆ ಡೀಮ್ಡ್ ಫಾರೆಸ್ಟ್ ಕಾನೂನು ಇದೆಯೋ ಅದನ್ನೇ ಕೂಡ ಗ್ರಾಮ ಅರಣ್ಯಕ್ಕೂ ಮಾಡಿ.
ಆಯ್ತು ಮಂತ್ರಿ ಅವರೇ, ಅದಕ್ಕೊಂದು ಮೀಟಿಂಗ್ ಕರೆದು ಬಿಡಿ.
ಅಧ್ಯಕ್ಷರೇ, ಆಮೇಲೆ ಅಧ್ಯಕ್ಷ, ಅದೇ ಸಬ್ ಕ್ವಶನ್ ಇನ್ನೊಂದಿದೆ ಅಧ್ಯಕ್ಷ, ಸಬ್
ರೂಪಕಲಾ
ಅವ್ರ ಜೊತೆ ಒಂದು ಸಭೆ ಮಾಡಿ ಅವ್ರದ್ದು ಏನ್ ಸಮಸ್ಯೆ ಇದೆ
ಕ್ವಶನ್ ಇದೆ, ಬೇರೆ ಇದೆ ವಿಷಯ
ಚುಕ್ಕೆ ಗುರುತಿನ ಪ್ರಶ್ನೆ.
ತಿಳ್ಕೊಂಡು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಒಟ್ಟೆ ಕೂತ್ಕೊಂಡು ಮಾತಾಡಿಲ್ಲ, ಪರಿಹಾರ ಸಿಕ್ಕುದಿಲ್ಲ ಇದಕ್ಕೆ.
ಅಧ್ಯಕ್ಷ. ಇನ್ನೊಂದಿದೆ ನಮ್ಮಲ್ಲಿ ಸೋಲಾರ್ ಫೆನ್ಸಿಂಗ್ ಅಧ್ಯಕ್ಷ.
ಆಯ್ತಲ್ಲ, ಒಂದು ಮುಕ್ಕಾಲು ಗಂಟೆ.
ಇಲ್ಲ ಸಬ್ ಕ್ವಶನ್ ಇದು, ಸಬ್ ಕ್ವಶನ್ನೇ, ಬೇರೆ ಹೋಗೋದಿಲ್ಲ ನಾನು ಅಧ್ಯಕ್ಷ. ನಮ್ಮಲ್ಲಿ ಮಾಲೂರು ಮತ್ತು ಬಂಗಾರಪೇಟೆ ಅರಣ್ಯ ದೊಡ್ಡ ಅರಣ್ಯ ಅಧ್ಯಕ್ಷರೇ. ಅಲ್ಲಿ ಆನೆಗಳ ಹಾವಳಿ ಅಂತೇಳಿ ಸೋಲಾರ್ ಫೆನ್ಸಿಂಗ್ ಮಾಡಿ ಅರ್ಧಕ್ಕೆ ಮಾಡಿ ಕೈ ಬಿಟ್ಟರು. ಅದೇ ಅಧ್ಯಕ್ಷ, ಮೇಂಟೆನೆನ್ಸ್ ಹಣ ಕೊಡ್ತಾ ಇಲ್ಲ ಅಧ್ಯಕ್ಷ. ಕೆಳಗಡೆ ಹುಲ್ಲು ಬೆಳ್ಕೊಂಬಂದು ಗ್ರೌಂಡ್ ಆಗಿ ಸಂಪೂರ್ಣವಾಗಿ ಇವತ್ತು ಸೋಲಾರ್ ಫೆನ್ಸಿಂಗ್ ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ಸಚಿವರು ಆ ಸೋಲಾರ್ ಫೆನ್ಸಿಂಗ್ ಮೇಂಟೈನ್ ಮಾಡಲಿಕ್ಕೆ ಬಾಕಿ ಏನು ಕಾಮಗಾರಿ ಉಳ್ಕೊಂಡಿದೆ ಅದಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ತಮ್ಮ ವಿನಂತಿ ಮಾಡ್ತೇನೆ.
ಸರ್, ಇನ್ನೊಂದು ಸಬ್ ಕ್ವಶನ್ ಸರ್, ಸೋಲಾರ್ ಬಗ್ಗೆ.
ವೆಯ್ಟ್ ವೆಯ್ಟ್, ಉತ್ತರ
ಐದನೇ ಸಬ್ ಕ್ವಶನ್,
ಸರ್, ಅವ್ರಿಗೆ ಕೊಡ್ತೀರಿ, ನಮಗೊಂದ್ಸಲ
ಕೊಡ್ಲಪ್ಪ.
ಐದನೇ ಸಬ್ ಕ್ವಶನ್ ಕೇಳ್ಬಿಡ್ತೀನಿ ಅಧ್ಯಕ್ಷ.
ಕೊಡ್ರಿ.
ಐದನೇ ಸಬ್ ಕ್ವಶನ್, ನಮ್ಮಲ್ಲಿ ಹಿಂದೆ ಆ ಸಿದ್ದರಾಮಣ್ಣವರು 13-18ರಲ್ಲಿ ಒಂದು ಇದನ್ನ ಇಂದಿರಾ ಗಾಂಧಿ ಟ್ರೀ ಪಾರ್ಕ್ ಅಂತ ಮಾಡಿದ ಅಧ್ಯಕ್ಷರೇ.
ಆಯ್ತು
ಅದಕ್ಕೆ 3 ಕೋಟಿ ರೂಪಾಯಿ ಹಣ ನಿಗದಿ ಮಾಡಿದ್ರು. ಅಲ್ಲಿ ಇವತ್ತು ಬಹುದಾಕಾರವಾಗಿ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ದಯಮಾಡಿ ಆ ಪಾರ್ಕ್ ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಮಂಜೂರು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಸೀರಿಯಸ್ ಎಲ್ಲ ಮಾತಾಡ್ದ ಅದು ಎಲ್ಲ
ಕಾಡಾನೆ ಹಾವಳಿ ತಡೀಲಿಕ್ಕೆ ನಾವು ಏನೇನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ಸೋಲಾರ್ ಫೆನ್ಸಿಂಗ್ ಇರ್ಬೋದು, 74 ಕಿಲೋಮೀಟರ್ ಅಲ್ಲಿ ಮಾಡಿದ್ದೇವೆ. ಇನ್ನು ಕೆಲವೊಂದು ನಡೀತಾ ಇದೆ, ವರ್ಕ್ ನಡೀತಾ ಇದೆ. ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. 100ಕ್ಕೆ 100% ಸೋಲಾರ್ ಟೆಂಟಕಲ್ ಫೆನ್ಸಿಂಗ್ ಇರ್ಬೋದು, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಇರ್ಬೋದು, ನಿರ್ವಹಣೆ ಮಾಡಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅನುದಾನ ಬಿಡುಗಡೆ ಮಾಡಲಾಗುವುದು.
ವೆರಿ ಗುಡ್. ಆಯ್ತು, ಈಗ
ಇಂದಿರಾ ಗಾಂಧಿ ಅವರು ಪಾರ್ಕ್ಗಾಗಿ ಅವ್ರು ಕೇಳ್ತಾ ಇದ್ದಾರೆ.
ಆಯ್ತು,
ನಮ್ಮ ಸ್ವಲ್ಪ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಅದನ್ನು ನಾನು ಪರಿಶೀಲನೆ ಮಾಡಿ ಅನುದಾನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ.
ಧನ್ಯವಾದಗಳು ಅಧ್ಯಕ್ಷರೇ.
ಈಗ ಒಂದು ಮಂತ್ರಿ ಅವರು, ಈಗ ನಮ್ಮೆಲ್ಲ ಶಾಸಕರ ಹೊಸಬರ ಮಾತಾ ಈ ಒಂದು ಪತ್ತಾಗಿ ಒಂದು ಮೀಟಿಂಗ್ ಕರೆ ಎಲ್ಲರದ್ದು ಅರಣ್ಯ ಪ್ರದೇಶ ಆದಿರ್ತ ಅವ್ರ ಸಮಸ್ಯೆಯನ್ನು ಕೇಳಿಕೊಂಡು ಒಂದು ಪರಿಹಾರ ಕಂಡು. ರೂಪಕಲಾ,
ಪ್ರತಿ ಜಿಲ್ಲೆಯಲ್ಲಿ ಸೋಲಾರ್ ಫಂಕ್ಷನ್ ಬಗ್ಗೆ ದಯವಿಟ್ಟು ಅಧ್ಯಕ್ಷರೇ.
ರೂಪ ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 899 ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಸಚಿವರನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ರೂಪ.
ಮಾನ್ಯ ಸಭಾಧ್ಯಕ್ಷರೇ.